ಯಾವತ್ತೂ ಯಾರು ಕೂಡ ಅರಣ್ಯದೊಳಗೆ ಹೋಗಬಾರ್ದು. ಕಾರಣವೇನೆಂದರೆ, ಅನೇಕ ಮನುಷ್ಯನ ಮೇಲೆ ದಾಳಿ ಮಾಡುವಂಥ ಪ್ರಾಣಿಗಳು ನಿಗೂಢ ರಹಸ್ಯವಾಗಿ ಅಡಗಿರ್ತವೆ. ಅಲ್ಲಿ ಏನು ಯಾರು ಹೋಗ್ಬೇಕು ಅರಣ್ಯದಲ್ಲಿ ಅಂದ್ರೆ, ಈ ಅರಣ್ಯ ಭೂ ಪ್ರಾಂತದವರೆಗಿರ್ತಕ್ಕಂಥ ಜನಗಳಿಗೆ ಮಾತ್ರ ಅದು ಅನುಭವ ಇರ್ತೈತಿ. ಇನ್ನು ಬಾಕಿ ವ್ಯಕ್ತಿಗಳು ಯಾವತ್ತಿಗೂ ಹೊಸ್ದಾಗಿ ಹೋಗೋ ಅಂತಾರೆ ಅರಣ್ಯದೊಳಗೆ ಎಂದೂ ಹೋಗಬಾರ್ದು. ಯಾಕಂದರೆ ಇವತ್ತು ನಾನು ಇಲ್ಲಿ ಬಂದಾನಂದ್ರೂ ಇದು ನಿರ್ಜನವಾದ ಭೂ ಪ್ರಾಂತ, ಇದು ಕಾಯ್ದಿಟ್ಟ ಅರಣ್ಯ. ಇದು ಎಂಡ್ ಆಗ್ಬೇಕಂದ್ರೆ 3 ಕಿಲೋಮೀಟ್ರ್ ಹೋಗ್ಬೇಕು ಹೊರಕ್ಕೆ ನಾನು. ಆಕಸ್ಮಿಕವಾಗಿ ಅರಣ್ಯದೊಳಗೆ ಬಂದರು, ಯಾವುದೋ ಹಾವು ಏನೋ ಕಚ್ತು, ಅದಕ್ಕೆ ಔಷಧಿ ಇಲ್ಲ. ಅರಣ್ಯ ಬಿಟ್ಟು ಹೊರ ಬರೋತ್ತಿಗೆ ಮನುಷ್ಯನಿಗೆ ಸಾವು ಸಂಭವಿಸ್ತೈತಿ. ಹಾಗಾಗಿ ಇಲ್ಲಿ ಒಂದು ಹೇಳ್ಬೇಕಂದ್ರೆ, ಇಲ್ಲಿ ನನಗೆ ಹಾವು ಏನಾದರೂ ಅಟ್ಯಾಕ್ ಮಾಡಿದ್ರೂ ಕೂಡ ಅದಕ್ಕೆ ಔಷಧಿ ಇದೆ ನನ್ತಾಗ. ಹಂಗಾಗಿ ಈ ಭೂ ಪ್ರಾಂತದಲ್ಲಿ ನಾನು ಧೈರ್ಯವಾಗಿ ಬರ್ತಾಯಿದ್ದೀನಿ. ಇನ್ನೊಂದು ಏನಂದ್ರೆ, ಚಿರತೆ ಇದ್ರೂ ಚಿರತೆನ ಯಾವ ರೀತಿ ಎದುರಿಸ್ಬೇಕು, ಅದನ್ನು ಹೆಂಗೆ ಓಡಿಸ್ಬೇಕು, ನಾನು ಹೆಂಗೆ ಬಚಾವಾಗಿ ಅರಣ್ಯದಿಂದ ಹೊರಗೆ ಬರ್ಬೇಕು ಅನ್ನೋದು ಎಲ್ಲ ಅನುಭವ ಗೊತ್ತು. ಹಾಗಾಗಿ ಯಾರು ಕೂಡ ಯಾವುದೇ ಒಂದು ಅರಣ್ಯ ಐತಿ, ಲೊಕೇಶನ್ ಚೆನ್ನಾಗೈತಿ ಅಂತ ನೋಡೋಕೆ ಯಾವತ್ತಿಗೂ ಹೋಗ್ಬಾರ್ದು, ಭಾರಿ ಅಪಾಯಕಾರಿ. ಆ ಅರಣ್ಯದ ಸಣ್ಣರಿದ್ದಂಕಿಲೆ ಅರಣ್ಯದಲ್ಲಿ ಸುತ್ತಾಡಿದಂಥ ಅನುಭವಿಗಳು ಮಾತ್ರ ಓಡಾಡ್ಬೇಕು.
ನಾನು ಶ್ರೀ ತಪೋವಿಧಿ ಅಧ್ಯಾತ್ಮದ ಮೂಲ ಗುರುಗಳಾದಂಥ ಶ್ರೀ ಮಂಜುನಾಥ ಕಳಿಂಗ ಗುರೂಜಿ. ಇದು ಕಾಯ್ದಿಟ್ಟ ಅರಣ್ಯ. ಇನ್ನು ಡಿಸೆಂಬರ್ ತಿಂಗಳಿಗೆ ಮಳೆಗಾಲ ಮುಕ್ತಾಯ ಆಗಿ ಚಳಿಗಾಲ ಬರ್ತಕ್ಕಂಥ ಸಮಯ. ಈಗ ಅಲಿಗಾಲ, ಚಳಿಗಾಲ ಪ್ರಾರಂಭ. ಈ ಚಳಿಗಾಲದಲ್ಲಿ ಮರಗಳೆಲ್ಲ ಎಲೆ ಉದುರಿ ಬಿಡ್ತಾವೆ. ಈ ಎಲೆ ಉದುರಿದವು ಕೆಲವೊಂದು ತಳಿ ಮರಗಳು ಈಗಲೇ ಎಲೆ ಉದುರಿ ಮತ್ತೆ ಚಿಗುರ್ತಾವು. ಕೆಲವೊಂದು ತಳಿಗಳು ವಸಂತ ಕಾಲದಲ್ಲಿ ಎಲೆ ಉದುರಿ ಚಿಗುರುವಂಥದ್ದು. ಅಂದ್ರೆ ಯುಗಾದಿ ಎಡಬಲ ಎಲೆ ಉದುರಿ ಚಿಗುರುವಂಥದ್ದು. ಅರಣ್ಯ ಇದ್ದಷ್ಟು ಮಳೆಗಾಲ ಚೆನ್ನಾಗಿ ಆಗ್ತಕ್ಕಂಥದ್ದು. ಅರಣ್ಯನೇ ಇಲ್ಲ ಅಂದ ಬಳಿಕ ಮಳೆಗಾಲ ಕುಂಠಿತ ಆಗ್ತಕ್ಕಂಥದ್ದು. ಇವನ್ನೆಲ್ಲ ಆಲೋಚನೆ ಮಾಡಿ ಅರಣ್ಯ ನಾಶ ಪಡಿಸ್ದಂಗಿರೋದು ಒಳ್ಳೆಯದು. ಅದನ್ನು ಪ್ರತಿಯೊಬ್ಬ ಪ್ರಜೆಗಳು ಅರ್ಥೈಸ್ಕೋಬೇಕು, ಅರಣ್ಯ ಸಂಪತ್ತು ಉಳಿಸ್ಬೇಕು ಅನ್ನೋದು. ಈ ಸ್ಥಳ ಭಾರಿ ನಿರ್ಜಲನವಾದಂಥ ಪ್ರದೇಶ. ಇಲ್ಲಿ ನಾವು ಸಣ್ಣಾರ ಇದ್ದಂಕಿಲಿಗೇನು ನಾನಿಲ್ಲಿ ಹಸುಗಳು ಮೇಯ್ಸೇನಿ. ಈ ಸ್ಥಳದಲ್ಲಿ ಯಾವುದೇ ತರಹದ ಇಂದಿಗೂ ಮೃಗ ಪ್ರಾಣಿಗಳು ಅಂದ್ರೆ ಚಿರತೆ, ಕಿರುಬ ಇಂಥವು ಎಂದೂ ನಾವು ಕಾಯುವಂಥ ಹಸುವಿನ ಮೇಲೆ ದಾಳಿ ಆಗಿಲ್ಲ, ಹಸುವನ್ನ ಕೊಂದಾಕಿಲ್ಲ. ಅದು ಏನೋ ನಮ್ಮ ಪುಣ್ಯ ಅನ್ಕೋಬೇಕು. ಇಲ್ಲಿ ಏನಪ್ಪ ಅಂದ್ರೆ ಈ ಅರಣ್ಯದಲ್ಲಿ ನಾನು ಬಂದಂಗೆ ಯಾರೂ ಬರಬಾರ್ದು ಇಲ್ಲಿ, ಯಾಕಂದ್ರೆ ಇದು ಭಾರಿ ಅಪಾಯಕಾರಿಯಾದಂಥ ಸ್ಥಳ, ನಿರ್ಜಲನವಾದ ಪ್ರದೇಶ. ಸುತ್ತಲೂ 3 ಕಿಲೋಮೀಟ್ರು ಯಾವ ಊರು ಸಿಗಲ್ಲ ಇಲ್ಲಿ. 3-4 ಕಿಲೋಮೀಟ್ರ್ ಯಾವ ಊರು ಕೂಡ ಸಿಗಲ್ಲ ಇಲ್ಲಿ. ಅಂಥ ನಿರ್ಜಲನವಾದಂಥ ಈ ಅರಣ್ಯ ಭೂಪ್ರಾಂತ ಭೂಪ್ರದೇಶ. ಇದಕ್ಕೆ ಸಾಕಷ್ಟು ಅನುಭವ ಇರ್ಬೇಕು ಇವು ಅರಣ್ಯದಾಗ ಓಡಾಡ್ಬೇಕಂದ್ರೆ. ಯಾಕಂದ್ರೆ ಕೆಲವೊಂದು ಬಾರಿ ಚಿರತೆಗಳು ಮರಿ ಹಾಕಿರ್ತಾವೆ. ಮರಿ ಹಾಕ್ತಾ ಚಿರತೆ ಖಚಿತವಾಗಿ ಮನುಷ್ಯನ ಮೇಲೆ ದಾಳಿ ಮಾಡ್ತೈತಿ. ಹಂಗಾಗಿ ಭಾರಿ ಕೇರ್ಫುಲ್ಲಾಗಿರ್ಬೇಕು. ಈ ಕಾಯ್ದಿಟ್ಟ ಅರಣ್ಯದಲ್ಲಿ ಕೆಲ ಗ್ರಾಮ ಪಂಚಾಯಿತಿಗಳು, ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಯಿಂದ ಈ ಅರಣ್ಯದಲ್ಲಿ ಗ್ರ್ಯಾಂಟ್ ಹಾಕಿ ಚೆಕ್ ಡ್ಯಾಮ್ ನಿರ್ಮಾಣ ಮಾಡ್ಯಾರ. ಈ ಚೆಕ್ ಡ್ಯಾಮ್ ನಿರ್ಮಾಣ ಮಾಡಿರೋದ್ರಿಂದ ಹಕ್ಕಿ ಪಕ್ಷಿಗಳಿಗೆ ನೀರು ಸಿಗ್ತೈತಿ. ಆದರೆ ಈ ನೀರು ಜನವರಿ ಅಷ್ಟೊತ್ತಿಗೆ ಎಲ್ಲ ಬತ್ತೋಕೈತಿ, ಜಲಾಶಯ ಬತ್ತೋಕೈತಿ. ಯಾಕಂದ್ರೆ ಇಲ್ಲಿ ಮಣ್ಣಿನ ಭೂಪ್ರಾಂತ ಅಲ್ಲದು, ಕಲ್ಲಿನ ಭೂಪ್ರಾಂತ, ಎಲ್ಲ ಹಿಮ್ಕೊಂಡು ಹೋಗ್ಬಿಡತ್ತೆ ನೀರು. ಇದು ಜನವರಿ ಅಷ್ಟೊತ್ತಿಗೆ ಎಲ್ಲ ನೀರು ಹೋಗ್ಬಿಡ್ತೈತಿ ಇದರಲ್ಲಿ. ಹಕ್ಕಿ ಪಕ್ಷಿಗಳು ಅಲ್ಲಿವರೆಗೂ ವಾಸವಾಗಿರ್ತಾವೆ ಇಲ್ಲಿ. ಇದು ಯಾವ ನೀರು ಕಡಿಮೆ ಆತು ಮುಂದಕ್ಕೆ ಪ್ರಯಾಣ ಮಾಡ್ತಾವೆ.